H V Rajeev ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ನಾಳೆ ಕಾಂಗ್ರೆಸ್ ಸೇರಲಿದ್ದಾರೆ ಮುಡಾ ಮಾಜಿ ಅಧ್ಯಕ್ಷ ಎಚ್ ವಿ ರಾಜೀವ್ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಈ ಬಾರಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂಥದ್ದು. Because ಒಂದ್ ಕಡೆ ಸಿದ್ದರಾಮಯ್ಯನವರಿಗೆ ಪ್ರತಿಷ್ಠೆ, ಈ ಬಾರಿನಾದ್ರೂ ಮೈಸೂರು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಲ್ಲಿ. ಆದ್ರೆ ಎದುರಿಗಿರುವಂತ ಎದುರಾಳಿ ಮಾತ್ರ ತುಂಬಾ ಪ್ರಬಲರು. ಮಹಾರಾಜ ಪ್ರಜಾರಾಜ ಆಗ್ಲಿಕ್ಕೆ ಹೊರಟಿದ್ದಾರೆ ಯದುವೀರ್ ಅವರು. ಅವರು ಟಿಕೆಟ್ ಘೋಷಣೆ ಆದಾಗಿನಿಂದಲೂ ಕೂಡ ಕಾಲಿಗೆ ಚಕ್ರ ಕಟ್ಟಿಕೊಂಡವರ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ, ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಷ್ಟು ಸಾಧ್ಯನೋ ಅಷ್ಟಕ್ಕೆ ಆಪರೇಷನ್ ಹಸ್ತ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್. ಮೂರು ದಿನಗಳಿಂದ ಮೈಸೂರಿನಲ್ಲೇ ಠಿಕಾಣಿ ಹೂಡಿದ್ದಾರೆ ಮುಖ್ಯಮಂತ್ರಿಗಳು. ನಾಳೆ ಕೆ ಆರ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ ಇರುವಂತದ್ದು. ಬೃಹತ್ ಸಮಾವೇಶ ನಡೆಸಿ ಸಿಎಂ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಲಿದ್ದಾರೆ ಎಚ್ ವಿ ರಾಜೇಶ್ ಅವರು. ಸಿದ್ದರಾಮಯ್ಯನವರಿಗೆ ಎಷ್ಟರ ಮಟ್ಟಿಗೆ ಅದು ಸವಾಲಾಗಿದೆ ಅನ್ನುವಂಥದ್ದಕ್ಕೆ ಇದೇ ಎಕ್ಸಾಂಪಲ್. ಮೂರು ದಿನದಿಂದ ಮೈಸೂರಿನಲ್ಲೇ ಇದ್ದಾರೆ ಅವರು. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲೂ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಗೆಲ್ಲಿಕ್ಕಾಗಿರ್ಲಿಲ್ಲ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ, ತವರು ಜಿಲ್ಲೆಯನ್ನ ಗೆಲ್ಲಿಕ್ಕಾಗಿರಲಿಲ್ಲ ಸಿದ್ದರಾಮಯ್ಯನವರಿಗೆ. ನಂತರ ಮೈತ್ರಿ ಸರ್ಕಾರ ಇತ್ತು, ಮೈತ್ರಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಆಗ್ಲಿಲ್ಲ. ಈ ಬಾರಿ ಇನ್ನಷ್ಟು ಪ್ರಬಲ ಅಭ್ಯರ್ಥಿ ಸಿಕ್ಕಿರುವಂತದ್ದು ಬಿಜೆಪಿಗೆ. ಬಿಜೆಪಿಗೆ ಯದುವೀರ್ ಮುಖಾಂತರ ಸಿದ್ದರಾಮಯ್ಯನವರಿಗೆ ಮುಖಭಂಗ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಆ ಪ್ಲಾನ್ ಉಲ್ಟಾ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು ಸಾಕಷ್ಟು ಹರಸಾಹಸ ಪಡ್ತಿದ್ದಾರೆ. ಟಿಕೆಟ್ ಕೈತಪ್ಪಿದ್ದಕ್ಕೆ ರೇಣುಕಾಚಾರ್ಯ ಕೊತ ಕೊತ ಅಂತ ಕುದಿತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಬದಲಿಸಲಿಕ್ಕೆ ರೇಣುಕಾ ಟೀಮ್ ಪಟ್ಟನ್ನ ಹಿಡಿದಿರುವಂತದ್ದು. ಆಪ್ತನ ಮನವೊಲಿಕೆಗೆ ಮುಂದಾಗಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. ಇಂದು ದಾವಣಗೆರೆಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ ಬಿ ಎಸ್ ವೈ. ಸ್ವತಃ ಅವರೇ ಆ ಜಿಲ್ಲೆಗೆ ಹೋಗಿ ಅಲ್ಲಿ ಬಂಡೆದ್ದಿರುವಂತ ನಾಯಕರ ಜೊತೆ ಸಮಾಲೋಚನೆಯನ್ನ ಮಾಡಲಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತ ಸಭೆಗೆ ರೇಣುಕಾ ಟೀಮ್ ಗೈರಾಗಿತ್ತು. ಗಾಯತ್ರಿ ಸಿದ್ದೇಶ್ವರ್ಗೆ ವಿರೋಧವನ್ನ ಮಾಡ್ತಾ ಇದ್ದಾರೆ ಅತೃಪ್ತರು. ಯಾವುದೇ ಕಾರಣಕ್ಕೂ ಸಿದ್ದೇಶ್ವರ್ ಅವರ ಅಂದ್ರೆ ಅವರ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು, ಈಗ ಆಲ್ರೆಡಿ ಟಿಕೆಟ್ ಅನ್ನ ಕೊಡ್ಲಾಗಿದೆಯಲ್ಲ ಅದನ್ನ ಬದಲಿಸಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇಂದು ಖುದ್ದು ದಾವಣಗೆರೆಗೆ ಭೇಟಿ ನೀಡಿ ಬಿ ಎಸ್ ವೈ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಉಸ್ತುವಾರಿಯಾಗಿರುವಂತಹ ಅಗರ್ವಾಲ್ ಅವರು ಕೂಡ ಇರಲಿದ್ದಾರೆ. ಹಾಗೆ ಬಂಡೆದ್ದಿರೋ ಎಲ್ಲಾ ನಾಯಕರು ಕೂಡ ಅಷ್ಟೇ ಯಡಿಯೂರಪ್ಪನವರ ಪರಮಾಪ್ತ ಗುಂಪಿನಲ್ಲಿ ಇದ್ದಂಥವ್ರು. ಸೊ ಹೀಗಾಗಿ ಸ್ವತಃ ಯಡಿಯೂರಪ್ಪನವರೇ ಅಖಾಡಕ್ಕೆ ಇಳಿದ್ಬಿಟ್ಟು ಅವರನ್ನ ಮನವೊಲಿಸ್ಲಿಕ್ಕೆ ಮುಂದಾಗ್ತಾರೆ. ಈ ಹಿಂದೆ ಒಂದು ಮಾಹಿತಿ ಬಂದಿತ್ತು, ಆ ಯಾವಾಗ್ಲೂ ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಂಥ ರೇಣುಕಾಚಾರ್ಯ ಅವರಿಗೆ ಬಿ ಎಸ್ ಯಡಿಯೂರಪ್ಪನವರು ಫೋನಲ್ಲಿ ತರಾಟೆಗೆ ತೆಗೆದುಕೊಂಡಿದ್ರು. ಇವತ್ತೇನಾಗುತ್ತೆ ಆ ಬಂಡಾಯ ಸಭೆಯಲ್ಲಿ ಕಾದ್ ನೋಡ್ಬೇಕು.
ಎಲ್ಲರೂ ಬಂದಿದ್ರು. ನಾನು ದಾವಣಗೆರೆಗೆ ನಾನು ಅಗರ್ವಾಲ್ ರವಿಕುಮಾರ್ ಹೋಗ್ತಾ ಇದ್ದೀವಿ. ಎಲ್ಲವೂ ಸರಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಕೃಷ್ಣ, ದಾವಣಗೆರೆ ಅಸಮಾಧಾನ ನುಂಗಲಾರ್ದ ಬಿಸಿ ತುಪ್ಪ ಆಗಿರುವಂತದ್ದು ಬಿಜೆಪಿಗೆ. ಸೊ ಹೀಗಾಗಿ ಆ ಅಸಮಾಧಾನ ತಣಿಸ್ಲಿಕ್ಕೆ ಸ್ವತಃ ಯಡಿಯೂರಪ್ಪನವರೇ ಅಖಾಡಕ್ಕೆ ಇಳಿತಾ ಇರುವಂತದ್ದು. ಹಾಗೆ ಬಂಡೆದ್ದಿರುವಂತವ್ರು ಎಲ್ಲರೂ ಕೂಡ ಯಡಿಯೂರಪ್ಪನವರ ಆಪ್ತರೆ. ಸೊ ಏನಾಗ್ಬೋದು ಅಂತ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಯಡಿಯೂರಪ್ಪನವರ ಆಪ್ತರೇ ಎಲ್ಲರೂ ಕೂಡ ರೆಬಲ್ ಆಗಿರುವಂಥದ್ದು. ಒಂದ್ ಕಡೆ ಈಶ್ವರಪ್ಪ, ಮಾಧುಸ್ವಾಮಿ, ಈಗ ರೇಣುಕಾಚಾರ್ಯ, ಕರಡಿ ಸಂಗಣ್ಣ, ಹೀಗೆ ಸಾಲು ಸಾಲು ಎಲ್ಲರೂ ಕೂಡ ಯಡಿಯೂರಪ್ಪನವ್ರ ಜೊತೆಗೆ ಬೆಳೆದು ಬಂದಂತವರು. ಈಗ ಯಡಿಯೂರಪ್ಪನವರು ಎಲ್ಲ ಒಂದ್ ಕಡೆ ಅವರಿಗೆ ಅವಕಾಶನ ಮಾಡಿಕೊಟ್ಟಿಲ್ಲ ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಅವರ ವಿರುದ್ಧವಾಗಿ ರೆಬಲ್ ಆಗಿರುವಂಥದ್ದು. ಅವ್ರನ್ನ ಅನಿವಾರ್ಯವಾಗಿ ಸಂಧಾನ ಮಾಡುವಂತ ಜವಾಬ್ದಾರಿ ಈಗ ಯಡಿಯೂರಪ್ಪನವ್ರಿಗೆ ಬಂದಿರುವಂಥದ್ದು. ಇದೀಗ ಮೊನ್ನೆ ಮಾಧುಸ್ವಾಮಿ ಅವರನ್ನ ಭೇಟಿ ಮಾಡಿದಂಥ ಯಡಿಯೂರಪ್ಪನವರು ಇವತ್ತು ದಾವಣಗೆರೆಗೆ ತೆರಳ್ತಾ ಇರುವಂಥದ್ದು. ಅಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ಎಂ ಪಿ ರೇಣುಕಾಚಾರ್ಯ ಅವ್ರನ್ನ ಟೀಮ್ ಏನಿದೆ ಅಂದ್ರೆ ರವೀಂದ್ರನಾಥ್ ಆಗಿರ್ಬೋದು, ಅವ್ರದೇ ಆದಂತಹ ಒಂದು ಟೀಮ್ ಅನ್ನು ಕಟ್ಕೊಳ್ಳೋದ್ರ ಮುಖಾಂತರವಾಗಿ ಅಲ್ಲಿ ಸ್ಥಳೀಯ ಅಭ್ಯರ್ಥಿಯಾಗಿರ್ತಕ್ಕಂಥ ಗಾಯತ್ರಿ ಸಿದ್ದೇಶ್ವರ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕೆಲಸವನ್ನ ಮಾಡೋಲ್ಲ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ಟಿರುವಂತದ್ದು. ನಿನ್ನೆ ಕೂಡ ಜಿ ಎಂ ಸಿದ್ದೇಶ್ವರ ಅವರ ನಿಯೋಗ ಏನಿದೆ ಅಂದ್ರೆ ಜಗಳೂರು ಶಾಸಕರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಸೇರಿ ಸೇರಿದಂತೆ ಜಿ ಎಂ ಸಿದ್ದೇಶ್ವರ ಅವರ ಟೀಮ್ ಏನಿದೆ ಆ ಒಂದು ಟೀಮು ಯಡಿಯೂರಪ್ಪನವರನ್ನ ಭೇಟಿಯನ್ನ ಮಾಡಿತ್ತು. ಅದಾದ ಬಳಿಕವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿ ವಿಜಯೇಂದ್ರ ಅವರನ್ನ ಭೇಟಿಯನ್ನ ಮಾಡಿತ್ತು. ಅದಾದ ಬಳಿಕವಾಗಿ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಅವರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ ಸ್ಥಳೀಯ ಮಟ್ಟದ ನಾಯಕರ ಒಂದು ನಡವಳಿಕೆ, ಈಗಾಗಲೇ ಅವರ ನಡವಳಿಕೆಯಿಂದಾಗಿ ಎಲ್ಲ ಒಂದ್ ಕಡೆ ತಮ್ಮ ಅಭ್ಯರ್ಥಿಗೆ ಬರುವಂತ ದಿನಗಳಲ್ಲಿ ಸೋಲಾಗಬಹುದು ಅನ್ನೋ ಒಂದು ಮನವರಿಕೆಯನ್ನು ಮಾಡಿಕೊಡುವ ಒಂದು ಕೆಲಸವನ್ನು ಕೂಡ ಮಾಡಿರುವಂತದ್ದು. ಅಂತಿಮವಾಗಿ ಯಡಿಯೂರಪ್ಪನವರು ಕೂಡ ನಿನ್ನೆ ರೇಣುಕಾಚಾರ್ಯರಿಗೂ ಕೂಡ ಬಲವನ್ನು ಕೊಟ್ಟಿದ್ರು. ಆದ್ರೆ ಈಗ ಸದ್ಯಕ್ಕೆ ಮೊದಲು ಯಡಿಯೂರಪ್ಪನವರ ಮಾತನ್ನ ರೇಣುಕಾಚಾರ್ಯವನ್ನು ಕೇಳ್ತಾ ಇದ್ರು, ಅದೇ ರೀತಿಯಾದ ಪರಿಸ್ಥಿತಿ ಈಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ರೇಣುಕಾಚಾರ್ಯವರು ಸ್ವತಃ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪ್ರಬಲ ಅಭ್ಯರ್ಥಿ ಆಗಿದ್ರು. ಅಂತಿಮವಾಗಿ ಅವರಿಗೆ ಟಿಕೆಟ್ ಕೊಡಿಸುವಂತ ನಿಟ್ಟಿನಲ್ಲಿ ಕೂಡ ಯಡಿಯೂರಪ್ಪನವರು ಮುಂದಾಗಿಲ್ಲ. ಬದಲಾಗಿ ಜಿ ಎಂ ಸಿದ್ದೇಶ್ವರ ಅವರಿಗೆ ಒಂದು ರೀತಿ ಮಾನ್ಯತೆಯನ್ನು ಕೊಟ್ಟಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ರೇಣುಕಾಚಾರ್ಯ ಅವರು ದೊಡ್ಡ ಮಟ್ಟದಲ್ಲಿ ಯಡಿಯೂರಪ್ಪನವರ ವಿರುದ್ಧವಾಗಿ ರೆಬಲ್ ಆಗಿರುವಂತದ್ದು. ಹೀಗಾಗಿ ಇವತ್ತು ರೇಣುಕಾಚಾರ್ಯವನ್ನ ಯಡಿಯೂರಪ್ಪನವರು ಭೇಟಿ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅಷ್ಟರ ಮಟ್ಟಿಗೆ ರೇಣುಕಾಚಾರ್ಯ ಅವರು ಅವರ ಮಾತನ್ನ ಕೇಳೋದು ಅನುಮಾನ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ರೇಣುಕಾಚಾರ್ಯ ಅವರು ಕಡಾಖಂಡಿತವಾಗಿ ಯಾವುದೇ ಕಾರಣಕ್ಕೂ ಕೂಡ ಜಿ ಎಂ ಸಿದ್ದೇಶ್ವರ ಅವರ ಪತ್ನಿ ಏನಿದ್ದಾರೆ ಅಂದ್ರೆ ಗಾಯತ್ರಿ ಸಿದ್ದೇಶ್ವರ ಆಗಿರ್ಬೋದು, ಅವರ ಸಹೋದರ ಆಗಿರ್ತಕ್ಕಂಥವ್ರು ಆಗಿರ್ಬೋದು, ಯಾರದೇ ಕಾರಣಕ್ಕೂ ಅವರ ಸದಸ್ಯರ ಕುಟುಂಬ ಸದಸ್ಯರನ್ನು ಹೊರತುಪಡಿಸಿ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಟ್ಟರು ಕೂಡ ನಾವು ಕೆಲಸವನ್ನ ಮಾಡ್ತೇವೆ. ಆದ್ರೆ ಅವ್ರಿಗೆ ಅವ್ರು ಕೊಟ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಕೆಲಸವನ್ನ ಮಾಡಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡುವಂತ ನಿಟ್ಟಿನಲ್ಲಿ ಕೂಡ ರೇಣುಕಾಚಾರ್ಯ
ಕೃಷ್ಣ, ಈ ಸಭೆಯಲ್ಲಿ ಸಿದ್ದೇಶ್ವರ್ ಅವರು ಏನಾದ್ರೂ ಹಾಜರಿರ್ತಾರ? ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಇವರನ್ನು ಮನವೊಲಿಸುವಂತ ಸಂದರ್ಭದಲ್ಲಿ?
ಸಿದ್ದೇಶ್ವರ್ಗೂ ಕೂಡ ಆಹ್ವಾನವನ್ನು ಕೊಡಲಾಗಿದೆ. ಯಾಕಂದ್ರೆ ನಿನ್ನೆ ಸಿದ್ದೇಶ್ವರ ಜೊತೆಗೂ ಕೂಡ ಯಡಿಯೂರಪ್ಪನವರು ಭೇಟಿ ಮಾಡಿದ ಸಂದರ್ಭದಲ್ಲಿ ಸಿದ್ದೇಶ್ವರ ಅವರು ಎಳೆ ಎಳೆಯಾಗಿ ರೇಣುಕಾಚಾರ್ಯರ ನಡವಳಿಕೆ ಬಗ್ಗೆ ಒಂದಿಷ್ಟು ಬಿಚ್ಚಿಡುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ.
ಓಕೆ
ಮೊದಲು ರೇಣುಕಾಚಾರ್ಯರನ್ನ ಟೀಮನ್ನು ಭೇಟಿ ಮಾಡಿದ ಬಳಿಕವಾಗಿ ಜಿ ಎಂ ಸಿದ್ದೇಶ್ವರನ್ನು ಕೂಡ ಭೇಟಿಯನ್ನು ಮಾಡೋದ್ರ ಮುಖಾಂತರವಾಗಿ ಅಂತಿಮವಾಗಿ ಆ ಇಬ್ಬರು ನಾಯಕರನ್ನು ಕೂಡ ಮುಖಾಮುಖಿ ಮಾಡೋದ್ರ ಮುಖಾಂತರ ಒಟ್ಟಾಗಿ ಹೋಗುವಂತ ನಿಟ್ಟಿನಲ್ಲೂ ಕೂಡ ಯಡಿಯೂರಪ್ಪನವರು ಕಾರ್ಯತಂತ್ರ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು.
ಓಕೆ
ಪೃಥ್ವಿರಾಜ್.
ಓಕೆ.
News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ.